Hello everyone, welcome back to my YouTube channel Learning.com. Child development and pedagogy means ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಸಬ್ಜೆಕ್ಟಲ್ಲಿ ಇವತ್ತು ನಾವು two factor theory of intelligence ಅಂದರೆ ಬುದ್ಧಿಶಕ್ತಿಯ ದ್ವಿಕಾರ ಸಿದ್ಧಾಂತ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡೋಣ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. Two factor theory ಅಂದರೆ ದ್ವಿಕಾರ ಸಿದ್ಧಾಂತ. ಈ ಥಿಯರಿನ ಕೊಟ್ಟಿದ್ದು ಯಾರು? ಚಾರ್ಲ್ಸ್ ಸ್ಪಿಯರ್ಮ್ಯಾನ್. ಈ ಪಿಕ್ಚರಲ್ಲಿ ಕಾಣ್ತಿದ್ರಲ್ಲ ಅವರೇ Charles Spearman. According to him, intelligence consist of two factors. Charles Spearman ಪ್ರಕಾರ ಬುದ್ಧಿವಂತಿಕೆಯು ಎರಡು ಅಂಶಗಳನ್ನು ಒಳಗೊಂಡಿದೆ. ಇಂಟೆಲಿಜೆನ್ಸ್ ಎಷ್ಟು ಫ್ಯಾಕ್ಟರ್ನ ಒಳಗೊಂಡಿದೆ? ಟೂ ಫ್ಯಾಕ್ಟರ್ಸ್, ಎರಡು ಅಂಶಗಳನ್ನು ಒಳಗೊಂಡಿದೆ. ಫಸ್ಟ್ ಒನ್ ಜನರಲ್ ಫ್ಯಾಕ್ಟರ್ ಅಂದರೆ ಸಾಮಾನ್ಯ ಅಂಶ, ಇದನ್ನು ಜಿ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಸೆಕೆಂಡ್ ಒನ್ ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂದರೆ ನಿರ್ದಿಷ್ಟ ಅಂಶ, ಇದನ್ನು ಎಸ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಯಾವ್ದ್ಯಾವುದು ಎರಡು ಫ್ಯಾಕ್ಟರ್ ಅಂತಂದರೆ first one general factor means G factor, second one specific factor, ಸಾಮಾನ್ಯ ಅಂಶ ಮತ್ತು ಎರಡನೇದು ನಿರ್ದಿಷ್ಟ ಅಂಶ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಜಿ ಫ್ಯಾಕ್ಟರ್ ಅಂದರೆ ಜಿ ಫ್ಯಾಕ್ಟರ್ನ ಗುಣಲಕ್ಷಣಗಳು ಏನೇನು ಅಂತ ನೋಡೋಣ. It is acquired from heredity and can't be inclusive from environmental. ಅಂದರೆ ಅದು ಅನುವಂಶಿಕತೆಯಿಂದ ಬಂದಿರುತ್ತೆ, ಅನುವಂಶಿಕತೆಯಿಂದನೇ ಬಂದಿರುತ್ತೆ, ಪರಿಸರದಿಂದ ಒಳಗೊಳ್ಳಲು ಸಾಧ್ಯವಿಲ್ಲ. ಎನ್ವೈರ್ನಮೆಂಟಲ್ ನಾವು ಟ್ರೈನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಜಿ ಫ್ಯಾಕ್ಟರ್ನ, ಹೆರಿಡಿಟಿಯಿಂದನೇ ಬಂದಿರೋ ಅಂಥದ್ದು ಅದು. It is universal ಅಂದರೆ ಸಾರ್ವತ್ರಿಕ. ಇನ್ಬಾರ್ನ್ ಎಬಿಲಿಟಿ ಜನ್ಮಜಾತ ಸಾಮರ್ಥ್ಯ. It is obtained by human beings from birth ಅಂದರೆ ಅವ್ರ ಹುಟ್ಟಿನಿಂದನೇ ಬಂದಿರೋ ಅಂಥದ್ದು G factor means general factor, ಸಾಮಾನ್ಯ ಅಂಶ. Next, it is used in all general tasks. ಏನಂದರೆ ಜಿ ಫ್ಯಾಕ್ಟರ್ ಅಂತ, ಜನರಲ್ ಫ್ಯಾಕ್ಟರ್ ಅಂತ ಅಂದರೆ ಅದು ಏನು ಕಾಮನ್ ಸೆನ್ಸ್ ಇರುತ್ತೆ ಅದನ್ನೇ ಜನರಲ್ ಫ್ಯಾಕ್ಟರ್ ಅಂತ ಅನ್ನೋದು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕಾಮನ್ ಸೆನ್ಸ್ ಯೂಸ್ ಮಾಡ್ತೀವಲ್ವ, ಅದೇ ರೀತಿ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ಕೂಡ ನಾವು ಜಿ ಫ್ಯಾಕ್ಟರ್ನ ಯೂಸ್ ಮಾಡ್ತೀವಿ. Next, the more is the G factor in an individual, the greater is the success in his life. ಅಂದರೆ ಒಬ್ಬ ವ್ಯಕ್ತಿಯಲ್ಲಿ ಜಿ ಅಂಶ ಹೆಚ್ಚಾದಷ್ಟು ಅವನ ಜೀವನದಲ್ಲಿ ಯಶಸ್ಸು ಹೆಚ್ಚುತ್ತದೆ. ಕಾಮನ್ ಸೆನ್ಸ್ ಅನ್ನೋದು ಹೆಚ್ಚಿದ್ರೆ ತನ್ನ ಜೀವನದಲ್ಲಿ ಸಕ್ಸಸ್ ಕಾಣ್ತಾರೆ ತಾನೆ. ಹೆಚ್ಚು ಕಾಮನ್ ಸೆನ್ಸ್ ಇದ್ದರೆ ಅವರ ಕಾಮನ್ ಸೆನ್ಸ್ನ ಎಲ್ಲ ಕೆಲಸದಲ್ಲೂ ಉಪಯೋಗಿಸ್ಕೊಳ್ಳೋ ಅಂಥದ್ದು, ಹೆಚ್ಚು ಸಕ್ಸಸ್ ಕಾಣೋ ಅಂಥದ್ದು. Next, Characteristics of S factor ಅಂದರೆ ಸ್ಪೆಸಿಫಿಕ್ ಫ್ಯಾಕ್ಟರ್, ನಿರ್ದಿಷ್ಟ ಅಂಶ. It is learned and acquired in the environment and can be increased by practice and experience. ಇದು ಪರಿಸರದಲ್ಲಿ ಕಲಿಕೆ ಮತ್ತು ಸ್ವಾಧೀನಪಡಿಸಿಕೊಂಡಿದೆ ಮತ್ತು ಅಭ್ಯಾಸ ಮತ್ತು ಅನುಭವದಿಂದ ಹೆಚ್ಚಾಗಬಹುದು. ಎಸ್ ಫ್ಯಾಕ್ಟರ್ ಅಂದರೆ ಸ್ಪೆಸಿಫಿಕ್ ಫ್ಯಾಕ್ಟರ್. ಈಗ ಒಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಆಗಿರ್ಬೋದು ಅಥವಾ ಸಂಗೀತ, ಸ್ಪೋರ್ಟ್ಸ್, ಯಾವುದೇ ಒಂದು ಫೀಲ್ಡಿಗೆ ಹೋದರೂ ಕೂಡ ನಾವು ಅದು ಹೆಚ್ಚು ಪ್ರಾಕ್ಟೀಸ್ ಮಾಡಿದಷ್ಟು, ಎಕ್ಸ್ಪೀರಿಯನ್ಸ್ ಮಾಡಿದಷ್ಟು ಏನಾಗುತ್ತೆ ನಮಗೆ ಅದು ನಾಲೆಡ್ಜ್ ಬೆಳೆಯೋ ಅಂಥದ್ದು. ಫಾರ್ ಎಕ್ಸಾಂಪಲ್, ಅಡುಗೆ ಮಾಡ್ತಿದ್ದೀವಿ ಅಂತ ಅಂದರೂ ಕೂಡ ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅವ್ರು ಒಳ್ಳೆ ಚೆಫ್ ಅಂತ ಅಂದರೆ ಅವರಷ್ಟು ಪ್ರಾಕ್ಟೀಸ್ ಆಗಿರುತ್ತೆ, ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಷ್ಟು ಟ್ರೈನಿಂಗ್ ಆಗಿರುತ್ತೆ. ಅದರಿಂದನೇ ತಾನೇ ಅವ್ರು ಚೆಫ್ ಆಗೋಕ್ಕಾಗೋದು ಫೇಮಸ್ ಆಗಿ. ಅದನ್ನೇ ಏನಂತ ಹೇಳೋದು, ಅವರಲ್ಲಿ ಏನು ಒಂದು ಸ್ಪೆಸಿಫಿಕ್ ಎಬಿಲಿಟಿ ಇರುತ್ತೆ, ನಿರ್ದಿಷ್ಟವಾದ ಒಂದು ಸಾಮರ್ಥ್ಯ ಏನಿರುತ್ತೆ ಅದನ್ನೇ ಏನಂತ ಹೇಳೋದು ಎಸ್ ಫ್ಯಾಕ್ಟರ್, ಸ್ಪೆಸಿಫಿಕ್ ಫ್ಯಾಕ್ಟರ್ ಅಥವಾ ನಿರ್ದಿಷ್ಟ ಅಂಶ ಅಂತ ಹೇಳೋಂಥದ್ದು. It is helps you to excel in a specific field or task. ನಿರ್ದಿಷ್ಟ ಕ್ಷೇತ್ರ ಅಥವಾ ಕಾರ್ಯದಲ್ಲಿ ಉತ್ತಮ ಸಾಧನೆ ಮಾಡಲು ಇದು ನಿಮಗೆ ಸಹಾಯ ಮಾಡುತ್ತದೆ. It is varies from individual to individual. ಅಂದರೆ ಒಬ್ಬರಿಂದ ಒಬ್ಬರಿಗೆ ತುಂಬ ಡಿಫ್ರೆಂಟ್ ಇರುತ್ತೆ ಸ್ಪೆಸಿಫಿಕ್ ಫ್ಯಾಕ್ಟರ್ ಅನ್ನೋದು. ಒಬ್ಬರು ಸ್ಪೋರ್ಟ್ಸಲ್ಲಿ ಫೇಮಸ್ ಇದ್ದರೆ ಇನ್ನೊಬ್ಬರು ಮ್ಯೂಸಿಕಲ್ಲಿ ಫೇಮಸ್ ಇರ್ತಾರೆ. ಸೊ ಒಬ್ಬರಿಂದ ಒಬ್ಬರಿಗೆ ಸ್ಪೆಸಿಫಿಕ್ ಫ್ಯಾಕ್ಟರ್ ಅನ್ನೋದು ವೇರಿ ಆಗ್ತಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿಗೆ ವ್ಯತ್ಯಾಸ ಇರುತ್ತೆ. ಓಕೆ, ಎಕ್ಸಾಂಪಲ್ ಮ್ಯೂಸಿಕ್, ಡ್ಯಾನ್ಸ್ ಅಂದರೆ ಸಂಗೀತ, ನೃತ್ಯ, ಯಾವುದೇ ಒಂದು ಆರ್ಟ್ಸ್ ಆಗಿರ್ಬೋದು, ಯಾವುದೇ ಒಂದರಲ್ಲಾಗಿರ್ಬೋದು, ಒಬ್ಬರಿಂದ ಒಬ್ಬ ವ್ಯಕ್ತಿಗೆ ತುಂಬ ಡಿಫ್ರೆನ್ಸ್ ಇರುತ್ತೆ ಎಬಿಲಿಟೀಸ್ಗಳು. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಪಿಕ್ಚರಲ್ಲಿ ಕಾಣ್ತಿರೋದು ಯಾರು? Cristiano Ronaldo. Here Cristiano Ronaldo playing football is using his specific ability, means S factor. ಅಂದರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಫುಟ್ಬಾಲ್ ಪ್ಲೇಯರ್ ತಾನೆ, ಫೇಮಸ್ ಫುಟ್ಬಾಲ್ ಪ್ಲೇಯರ್. ಅವರ ಒಂದು ನಿರ್ದಿಷ್ಟ ಸಾಮರ್ಥ್ಯದಿಂದ ತಾನೇ ಅವ್ರು ಆಡ್ತಿರೋ ಅಂಥದ್ದು, ಎಕ್ಸ್ಪೀರಿಯನ್ಸಿಂದ, ಪ್ರಾಕ್ಟೀಸಿಂದ, ಟ್ರೈನಿಂಗಿಂದ ತಾನೇ. ಇದನ್ನೇ ಏನಂತ ಹೇಳ್ತೀವಿ? ಸ್ಪೆಸಿಫಿಕ್ ಎಬಿಲಿಟಿ, ಎಸ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಅಂದರೆ ನಿರ್ದಿಷ್ಟ ಸಾಮರ್ಥ್ಯ. ನೆಕ್ಸ್ಟ್ ಈ ಪಿಕ್ಚರಲ್ಲಿ ಕಾಣ್ತಿರೋದು ಯಾರು? ಸುದೀಪ್. ಸುದೀಪ್ ಅವರು ಹೆಂಗೆ ಅಂತಂದರೆ ಇವರೊಬ್ಬರು ಆ್ಯಕ್ಟರ್. ಆ್ಯಕ್ಟರ್ ಆಗಿರೋದಕ್ಕೆ ಅದನ್ನು ಏನಂತ ಹೇಳ್ತೀವಿ ಅನ್ನೋ ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಅವರು ಅಂದರೆ ನಟ ಅವರೊಬ್ಬರು, ಅದನ್ನು ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಬಟ್ ಅವರು ಕ್ರಿಕೆಟ್ ಕೂಡ ಆಡ್ತಾರಲ್ವ, ಅದನ್ನು ನಾವೇನಂತ ಹೇಳ್ಬೋದು? ಜನರಲ್ ಎಬಿಲಿಟಿ ಅಂದರೆ ಜಿ ಫ್ಯಾಕ್ಟರ್ ಅಂತ ಹೇಳ್ಬೋದು. ಅವ್ರ ಸ್ಪೆಸಿಫಿಕ್ ಫ್ಯಾಕ್ಟರ್ ಯಾವುದು? ಅವ್ರು ಆ್ಯಕ್ಟರ್ ಆಗಿದಾರಲ್ಲ ಅದು. ಅವ್ರು ಕ್ರಿಕೆಟ್ ಕೂಡ ಆಡ್ತಾರೆ ಅಲ್ವಾ, ಅದನ್ನೇನಂತ ಹೇಳ್ತೀವಿ? ಜನರಲ್ ಎಬಿಲಿಟಿ ಅಂದರೆ ಸಾಮಾನ್ಯ ಸಾಮರ್ಥ್ಯ. ಅವರ ಒಂದು ಕಾಮನ್ ಸೆನ್ಸಿಂದ, ಜನರಲ್ ಎಬಿಲಿಟಿಯಿಂದ ಆಡೋ ಅಂಥದ್ದು ಅವರು. ಅವ್ರ ಸಾಂಗ್ ಕೂಡ ಆಡ್ತಾರಲ್ವ, ಅದೆಲ್ಲ ಜನರಲ್ ಎಬಿಲಿಟಿಗೆ ಸೇರ್ಕೊಳ್ತೆ. ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂದರೆ ಆ್ಯಕ್ಟರ್ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ ಜಿ ಫ್ಯಾಕ್ಟರ್ ಅಂತ ಅಂದರೆ ಜನರಲ್ ಎಬಿಲಿಟಿ, ಎಸ್ ಅಂದರೆ ಸ್ಪೆಸಿಫಿಕ್ ಫ್ಯಾಕ್ಟರ್. ಜಿ ಅನ್ನೋದು ಎಲ್ಲರಲ್ಲೂ ಕಾಮನ್ ಆಗಿ ಇದ್ದೇ ಇರುತ್ತೆ. ಕಾಮನ್ ಸೆನ್ಸ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಾಗಿರ್ಬೋದು, ಜಿ ಅನ್ನೋದು ಇದ್ದೇ ಇರುತ್ತೆ. ಎಸ್ ಅಂತಂದರೆ ಒಬ್ಬರಿಂದ ಒಬ್ರಿಗೆ ವೇರಿ ಆಗ್ತಾ ಹೋಗುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಥರ ಎಬಿಲಿಟಿ ಇರುತ್ತೆ, ಸಾಮರ್ಥ್ಯಗಳಿರುತ್ತೆ. ಅದನ್ನೇ ಸ್ಪೆಸಿಫಿಕ್ ಎಬಿಲಿಟಿ ಅನ್ನೋದು. ಒಬ್ಬೊಬ್ಬರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಇನ್ನು ಕೆಲವರು ಟೀಚಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಮ್ಯೂಸಿಕ್ ಚೆನ್ನಾಗಿ ಪ್ಲೇ ಮಾಡ್ತಾರೆ. ಆ ರೀತಿ ಅಂಥದ್ದನ್ನೆಲ್ಲ ಏನಂತ ಹೇಳ್ತೀವಿ? ಸ್ಪೆಸಿಫಿಕ್ ಎಬಿಲಿಟೀಸ್ ಅಂತ ಹೇಳ್ತೀವಿ. ನೋಡಿ, ಈ ಪಿಕ್ಚರಲ್ಲೂ ಅದೇ ಹೇಳ್ತೀರಾ ಅಂಥದ್ದು. G means general ability, ಇನ್ನು ಬೇರೆ ಎಲ್ಲ ಏನಿದೆ ಸ್ಪೆಸಿಫಿಕ್ ಎಬಿಲಿಟೀಸ್. ನ್ಯೂಮರಿಕಲ್ ಅಂತ ಅಂದರೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ಅಂಥದ್ದು, ಸ್ಪೇಷಿಯಲ್ ಅಂತ ಅಂದರೆ ಪಿಕ್ಚರ್ ವಿಜುವಲೈಸೇಷನ್ ಥರ ನೋಡೋ ಅಂಥದ್ದು, ಆ ರೀತಿ. ವರ್ಬಲ್ ಅಂತ ಅಂದರೆ ಮಾತಾಡೋದು, ಕಮ್ಯುನಿಕೇಷನ್ ಏನಿರುತ್ತೆ, ಸಂವಹನ ಅದು. ಓಕೆ, ನೆಕ್ಸ್ಟ್ ಕೆಲವು ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ನೋಡೋಣ. First question, the term G factor given by Spearman refers to. G factor ಕೊಟ್ಟಿದ್ಯಾರು? ಸ್ಪಿಯರ್ಮ್ಯಾನ್ ಅವರು. ಹಾಗಾದರೆ ಜಿ ಫ್ಯಾಕ್ಟರ್ ಏನು ಹೇಳುತ್ತೆ? First option general abilities, second group factors, third generation factors, D general strengths. ಕನ್ನಡದಲ್ಲಿ ಸಾಮಾನ್ಯ ಸಾಮರ್ಥ್ಯಗಳು, ಬಿ ಗುಂಪು ಅಂಶಗಳು, ಸಿ ಪೀಳಿಗೆ ಅಂಶಗಳು, ಡಿ ಸಾಮಾನ್ಯ ಸಾಮರ್ಥ್ಯಗಳು. ಇದಕ್ಕೆ right answer A, general abilities. ಕನ್ನಡದಲ್ಲಿ ಎ ಮತ್ತು ಡಿ ಸೇಮ್ ಆಪ್ಷನ್ ಥರ ಇದೆ, ಸಾಮಾನ್ಯ ಸಾಮರ್ಥ್ಯಗಳು. Okay, next question, the two factor theory of intelligence was proposed by. Two factor ಥಿಯರಿನ ಕೊಟ್ಟಿದ್ಯಾರು? Piaget, Wechsler, Binet, Spearman. Right option is D. ಬುದ್ಧಿಮತ್ತೆಯ ಎರಡು ಅಂಶಗಳ ಸಿದ್ಧಾಂತವನ್ನು ಕೊಟ್ಟಿದ್ಯಾರು? ಸ್ಪಿಯರ್ಮ್ಯಾನ್ ತಾನೆ. Next third question, the factor G in the Spearman definition of intelligence stands for. ಅಂದರೆ ಜಿ ಬುದ್ಧಿವಂತಿಕೆಯ ಸ್ಪಿಯರ್ಮ್ಯಾನ್ ವ್ಯಾಖ್ಯಾನದಲ್ಲಿ ಜಿ ಅಂಶವು ಏನದು? ಜೆನೆಟಿಕ್ ಇಂಟೆಲಿಜೆನ್ಸಾ, ಜನರೇಟಿವ್ ಇಂಟೆಲಿಜೆನ್ಸಾ, ಜನರಲ್ ಇಂಟೆಲಿಜೆನ್ಸ್, ಗ್ಲೋಬಲ್ ಇಂಟೆಲಿಜೆನ್ಸ್. ಇದಕ್ಕೆ ರೈಟ್ ಆಪ್ಷನ್ ಜನರಲ್ ಇಂಟೆಲಿಜೆನ್ಸ್, ಅಂದರೆ ಸಾಮಾನ್ಯ ಬುದ್ಧಿಮತ್ತೆ. ನೋಡಿ, ಓವರಾಲ್ ಏನು ಹೇಳ್ಬೋದು ಟೂ ಫ್ಯಾಕ್ಟರ್ ಥಿಯರಿ ಬಗ್ಗೆ ಅಂತ ಅಂದರೆ, ಸ್ಪಿಯರ್ಮ್ಯಾನ್ ಅವರು ಎರಡು ಫ್ಯಾಕ್ಟರ್ಸ್ನ ಕೊಟ್ಟರು. ಯಾವ್ದ್ಯಾವುದು ಅಂತಂದರೆ, first one general factor means G factor, second one S factor means Specific factor. General factor ಅಂತಂದರೆ ಎಲ್ಲರಲ್ಲೂ ಕಾಮನ್ ಆಗಿರೋ ಅಂಥದ್ದು, ಏನು ಎಬಿಲಿಟೀಸ್ ಇರುತ್ತೆ, ಕಾಮನ್ ಸೆನ್ಸ್, ಯಾವುದೇ ಒಂದು ಪ್ರಾಬ್ಲಮ್ಗಾಗಿರ್ಬೋದು, ಯಾವುದೇ ಸಿಚುಯೇಷನ್ಗೆ ನಾವು ಏನು ಯೂಸ್ ಮಾಡ್ಕೋತೀವಿ ಕಾಮನ್ ಸೆನ್ಸ್ನ, ಅದನ್ನೇ ಜನರಲ್ ಫ್ಯಾಕ್ಟರ್ ಅಂತ ಅನ್ನೋದು. ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂತ ಅಂದರೆ ಅದೇನು ಅಂದರೆ ಸ್ಪೆಸಿಫಿಕ್ ಆಗಿ ಮ್ಯೂಸಿಕ್ ಅಂದರೆ ಅವರಲ್ಲೊಂದು ಒಳ್ಳೆ ಮ್ಯೂಸಿಕ್ ಎಬಿಲಿಟಿ ಇರುತ್ತೆ, ಅದನ್ನು ಸ್ಪೆಸಿಫಿಕ್ ಫ್ಯಾಕ್ಟರ್ ಅಂತ ಹೇಳೋಂಥದ್ದು. ಈಗ ಏನು ಸ್ಪೋರ್ಟ್ಸಲ್ಲಿದ್ದಾರೆ, ಕ್ರಿಕೆಟ್ ಆಡ್ತಾರೆ ತುಂಬ ಚೆನ್ನಾಗಿ ಅಂತಂದರೆ ಅವರಲ್ಲಿರೋಂಥ ಒಂದು ಸ್ಪೆಸಿಫಿಕ್ ಎಬಿಲಿಟಿ ಅದು. ಓಕೆ, ಅದನ್ನೇ ಎಸ್ ಫ್ಯಾಕ್ಟರ್ ಅಂತ ಹೇಳೋ ಅಂಥದ್ದು. ಓಕೆ, ನಾವು ಇವತ್ತಿನ ಕ್ಲಾಸಲ್ಲಿ, ಲಾಸ್ಟ್ ಕ್ಲಾಸಲ್ಲಿ ಮೋನೋ ಫ್ಯಾಕ್ಟರ್ ಥಿಯರಿನ ಕಲ್ತಿದ್ವಿ. ಇವತ್ತಿನ ಕ್ಲಾಸಲ್ಲಿ ಟೂ ಫ್ಯಾಕ್ಟರ್ ಥಿಯರಿನ ಕಲ್ತ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಉಳಿದಿದಂಥ ಥಿಯರೀಸ್ಗಳನ್ನ ನೋಡೋಣ. ಕನ್ನಡದಲ್ಲಿ ಏಕಾಂಶವಾದ ಸಿದ್ಧಾಂತ, ಸೆಕೆಂಡ್ ಒನ್ ದ್ವಿಕಾರ ಸಿದ್ಧಾಂತ, ಇದೆರಡೂ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾವು ರಿಮೈನಿಂಗ್ ಥಿಯರೀಸ್ಗಳನ್ನ ಕಲಿತಾ ಹೋಗೋಣ ಡೈಲಿ ಒಂದೊಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.